ಗಂಗಾವಳಿ ನದಿಯಲ್ಲಿ ಅರ್ಜುನ್ ಮತ್ತು ಆತನ ಬೆಂಜ್ ಲಾರಿ ಪತ್ತೆ ಕಾರ್ಯ ಯಶಸ್ವಿಯಾಗಿದೆ. ಈ ಅಂಡರ್ ವಾಟರ್ ಕಾರ್ಯಾಚರಣೆಯ ಎಕ್ಸ್ಕ್ಲೂಸಿವ್ ದೃಶ್ಯಾವಳಿಗಳು ಇಲ್ಲಿವೆ ನೋಡಿ.
ಶಿರೂರು ದುರಂತದಲ್ಲಿ ನಾಪತ್ತೆಯಾದ ಇತರ ಎಲ್ಲರಿಗಿಂತ ಹೆಚ್ಚಾಗಿ ವೈರಲ್ ಆಗಿದ್ದು ಮಾತ್ರ ಕೇರಳ ಮೂಲದ ಅರ್ಜುನ್ ಮತ್ತು ಆತನ ಬೆನ್ಸ್ ಲಾರಿಯ ಕುರಿತಾಗಿರುವ ಸುದ್ದಿ. ಗಂಗಾವಳಿ ನದಿಯಲ್ಲಿ ಶೋಧ ಕಾರ್ಯ ನಡೆಸುತ್ತಿರುವಾಗ ಡ್ರೆಜ್ಜಿಂಗ್ ಟೀಮ್ನೊಂದಿಗೆ ಬಂದಿದ್ದ ಕೇರಳ ಮತ್ತಿತರೆಡೆಯ ಪ್ರಖ್ಯಾತ ಮುಳುಗು ತಜ್ಞರು ಮಣ್ಣುಗಳಡಿ ಸಿಲುಕಿಕೊಂಡಿರುವ ಅರ್ಜುನ್ ಲಾರಿಯನ್ನ ಯಶಸ್ವಿಯಾಗಿ ಪತ್ತೆ ಹಚ್ಚಿದರು. ಮಾಹಿತಿಯಲ್ಲಿ ಖಚಿತತೆ ಇರಲಿ ಎಂಬ ಉದ್ದೇಶದಿಂದಲೂ ಏನೋ ಅಂಡರ್ ವಾಟರ್ ಅಂದರೆ ನೀರಿನಲ್ಲಿ ಕ್ಯಾಮೆರಾ ಬಳಸಿ ಸಂಪೂರ್ಣ ಚಿತ್ರೀಕರಣ ಮಾಡಿಕೊಂಡಿದ್ದಾರೆ. ಈ ವಿಡಿಯೋದ ಎಕ್ಸ್ಕ್ಲೂಸಿವ್ ದೃಶ್ಯಾವಳಿಗಳು ವಿಸ್ಮಯ ವಾಹಿನಿಗೆ ಲಭ್ಯವಾಗಿದ್ದು, ಮುಳುಗು ತಜ್ಞರು ನದಿಯಲ್ಲಿ ಹುದುಗಿ ಬಿದ್ದಿದ್ದ ವಾಹನದ ಬಳಿ ತೆರಳಿ ಅರ್ಜುನನ ಬಿಳಿ ಬಣ್ಣದ ಬೆನ್ಸ್ ಲಾರಿಯ ಮೇಲ್ಮೈ ಮೇಲೆ ಇರುವ ಪೇಂಟ್ನಿಂದ ಬರೆದ ಹೆಸರುಗಳು ಕಾಣುವಂತೆ ಕೈಯಿಂದ ಒರೆಸಿ ಖಚಿತಪಡಿಸಿಕೊಂಡ ದೃಶ್ಯಗಳಿವೆ. ತದನಂತರ ಸ್ಥಳೀಯ ಶಾಸಕರು ಮತ್ತಿತರ ಸಮ್ಮುಖದಲ್ಲಿ ಅರ್ಜುನ್ ಲಾರಿಯನ್ನ ಮೇಲೆತ್ತಲಾಗಿದೆ. ಈ ವೇಳೆ ಅರ್ಜುನನ ಮೃತದೇಹ ಲಾರಿಯಲ್ಲಿದ್ದು ಅದನ್ನ ಹೊರತೆಗೆದು ಡಿಎನ್ಎ ಪರೀಕ್ಷೆಗೆ ಒಳಪಡಿಸಿ ಅದು ಅರ್ಜುನನ ಮೃತದೇಹ ಎಂದು ದೃಢಪಟ್ಟ ನಂತರ ಆತನ ವಾರಸುದಾರರಿಗೆ ಹಸ್ತಾಂತರಿಸಿ ಕೇರಳದ ಜನಸ್ತೋಮದ ನಡುವೆ ಆತನ ಅಂತ್ಯಕ್ರಿಯೆ ನಡೆದಿರುವುದು ಇತಿಹಾಸದ ಪುಟ ಸೇರಿದಂತಾಗಿದೆ. ಒಟ್ಟಾರೆ ಅರ್ಜುನನ ಶೋಧ ಕಾರ್ಯಾಚರಣೆಯಲ್ಲಿ ಆರಂಭದಿಂದ ಕೊನೆಯವರೆಗೆ ವಿಶೇಷ ಪ್ರಯತ್ನ ಮತ್ತು ಸೇವೆ ಸಲ್ಲಿಸಿದ ಹಾಗೂ ಪ್ರತ್ಯಕ್ಷ ಅಪ್ರತ್ಯಕ್ಷವಾಗಿ ಸಹಕರಿಸಿದ ಸರ್ವರ ಸೇವೆಯನ್ನ ಕೊಂಡಾಡಲೇಬೇಕಿದೆ. ಅದರಲ್ಲೂ ವಿಶೇಷವಾಗಿ ಯುವ ಮುಳುಗು ತಜ್ಞರ ತಂಡಕ್ಕೆ ಮತ್ತು ವಿಶೇಷ ಕಾಳಜಿ ವಹಿಸಿದ ಈಶ್ವರ್ ಮಲ್ಪೆಗೆ ನಿಮ್ಮದೊಂದು ಮೆಚ್ಚುಗೆ ಇರಲಿ. ಕೇರಳ ಮೂಲದ ಅರ್ಜುನ್ ಕರುನಾಡ ಗಂಗಾವಳಿಯಲ್ಲಿ ತನ್ನ ಅಂತಿಮ ಯಾತ್ರೆ ಮುಗಿಸಿದ್ದು ಕರ್ನಾಟಕ, ಕೇರಳ ಮಾತ್ರವಲ್ಲದೆ ದೇಶ ವಿದೇಶಗಳಲ್ಲಿಯೂ ಕೋಟ್ಯಾಂತರ ಜನರ ಕಂಬನಿಗೆ ಕಾರಣವಾಗಿದ್ದ ಅರ್ಜುನ್ ನಾಪತ್ತೆಯಾದ ಈ ದುರ್ಘಟನೆ ಹಾಗೂ ನಾಪತ್ತೆಯಾದ ಇತರರು ಮತ್ತು ಈವರೆಗೂ ಪತ್ತೆಯಾಗದ ಜಗನ್ನಾಥ್ ನಾಯ್ಕ್ ಮತ್ತು ಲೋಕೇಶ್ ನಾಯ್ಕ್ ಸೇರಿದಂತೆ ನೊಂದ ಎಲ್ಲಾ ಕುಟುಂಬಗಳಿಗೆ ಪ್ರೀತಿ ಹಾಗೂ ಭರವಸೆಯ ಸಾಂತ್ವನ ಹೇಳಿ ಅವರ ಭವಿಷ್ಯಕ್ಕೆ ಸಾಧ್ಯವಾದಷ್ಟು ನೆರವಿನ ಹಸ್ತ ಚಾಚಬೇಕಿದೆ. ಈ ಮೂಲಕ ಎಲ್ಲಾ ಮೃತ ಆತ್ಮಗಳಿಗೆ ಚಿರಶಾಂತಿ ಕೋರಬೇಕಿದೆ. ವಿಸ್ಮಯ ನ್ಯೂಸ್, ವಿಲಾಸ್ ನಾಯಕ್, ಅಂಕೋಲಾ.